Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಅಮ್ಮನ ಮನೆಯಲ್ಲಿ ಹಬ್ಬ ಇತ್ತು, ಹಾಗಾಗಿ ಎಲ್ಲರೂ ಮಧ್ಯಾಹ್ನನೇ ಹೊರಟ್ಬಿಟ್ಟು ಬಂದಿದ್ದೀವಿ. ಸಂಡೇ ಅಲ್ವಾ, ಹಾಗಾಗಿ ಮಧ್ಯಾಹ್ನನೇ ಹೊರಟು ಬಂದ್ವಿ. ವೆಂಕಿ ನಮ್ಮನ್ನ ಬಿಟ್ಟು ಮತ್ತೆ ರಿಟರ್ನ್ ಚನ್ನರಾಯಪಟ್ಟಣಕ್ಕೆ ಹೋಗಿದ್ದಾನೆ, ಏನೋ ಕೆಲಸ ಅಂತ. ಇವಾಗ ಅಮ್ಮ ಅಡುಗೆ ಮಾಡ್ತಾಯಿದ್ದಾರೆ. ಚೆರ್ರಿನ ಮಲಗಿಸಿದ್ದೆ, ಬಂದ ತಕ್ಷಣ ಇನ್ನೂ ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದಾನೆ ಅವನು. ಇನ್ನೇನು ಸಂಜೆ ಹಬ್ಬ ಇರೋದು, ಇಲ್ಲೇ ಮನೆ ಮುಂದೆನೇ ಟೆಂಪಲ್ ಇರೋದು ಅದು. ಆರತಿ ತಗೊಂಡು ಹೋಗಬೇಕು ಅಲ್ಲಿಗೇನೆ. ಸೊ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ನಮ್ಮ ಮನೆ ಹೇಗಿದೆ ಅಂತ ತೋರಿಸ್ತೀನಿ, ಅಮ್ಮನ ಮನೆ.
ಗಾನವ್ಗೆ ನೋಡಿ, ಅಲ್ಲಿ ಚನ್ನರಾಯಪಟ್ಟಣದಲ್ಲಿ ಒಳಗಡೆನೇ ಇದ್ದಿದ್ದು ಬೇಜಾರಾಗಿರುತ್ತೆ. ಅದಕ್ಕೆ ಇಲ್ಲಿ ಬಂದಾಗ್ಲಿಂದ ಮಣ್ಣಲ್ಲೇ ಆಟ ಆಡ್ತಾವನೆ. ಒಳಗಡೆ ಬಾರೋ ಅಂದರೂ ಬರ್ತಾ ಇಲ್ಲ. ಬಾರೋ ಏಯ್, ಕಂಬದ ಹತ್ರ ನಿಂತ್ಕೋಬಾರ್ದು, ಬಾ. ಕರೆಂಟ್ ಹೊಡೆಯುತ್ತೆ, ಬಾರೋ. ಮುಟ್ಬಾರ್ದು, ಬಾ ಮಗ್ನೆ. ಎಸ್, ಇದು ನಮ್ಮ ಮನೆ ಕಾಂಪೌಂಡು. ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಂಡಿದ್ದೀವಿ, ಯಾಕೆಂದರೆ ಆಟ ಆಡೋಕ್ಕೆ ಮಕ್ಕಳಿಗೆ ಚೆನ್ನಾಗಿರಲಿ ಅಂತ.
ಇದು ನಾನು ಹುಟ್ಟಿ ಬೆಳೆದಂತಹ ಮನೆ ಇದು. ಹೋದ ತಕ್ಷಣ ಸ್ಟಾರ್ಟಿಂಗ್ ಒಂದು ಚಿಕ್ಕದು ಹಾಲ್ ಸಿಗುತ್ತೆ. ವಾಷಿಂಗ್ ಮಿಷಿನ್ ಕೂಡ ನಾವು ಅಲ್ಲೇ ಇಟ್ಕೊಂಡಿದ್ದೀವಿ. ಅದಾದಮೇಲೆ ರೈಟ್ ಸೈಡಿಗೆ ಒಂದು ರೂಮ್ ಇದೆ, ಬಟ್ ಅದನ್ನೇನು ಯೂಸ್ ಮಾಡ್ತಿಲ್ಲ. ಅಲ್ಲಿ ಕೆಲವೊಂದು ಐಟಮ್ಸ್ನ ಇಟ್ಬಿಟ್ಟು ಹಾಗೆ ಬಿಟ್ಟಿದ್ದೀವಿ. ಲೆಫ್ಟಲ್ಲಿ ಒಂದು ಕಿಚನ್ ಇದೆ. ಮುಂಚೆ ಕಿಚನ್ ಹಿಂದೆ ಇತ್ತು, ಇವಾಗ ಫ್ರಂಟಲ್ಲಿ ಮಾಡ್ಕೊಂಡಿದ್ದೀವಿ. ನಮ್ಮ ಅಮ್ಮಂಗೆ ಪಾತ್ರೆಗಳಂದರೆ ತುಂಬ ಇಷ್ಟ, ಅದಕ್ಕೆ ನೋಡಿ ಎಷ್ಟೊಂದು ಪಾತ್ರೆಗಳು ಇಟ್ಕೊಂಡಿದ್ದಾರೆ ಅಂತ. ಅವ್ರು ಆಲ್ರೆಡಿ ಅಡುಗೆ ರೆಡಿ ಮಾಡ್ತಾಯಿದ್ದಾರೆ ನೋಡಿ, ಚಿಕನ್ ಮಾಡ್ತಾಯಿದ್ರು. ನಾನು ಹಾಗೆ ಸುಮ್ಮನೆ ಮಕ್ಳ ಜೊತೆ ಆಟ ಆಡ್ತಿದ್ನಲ್ಲ, ಸೊ ಹಂಗಾಗಿ ಮನೆದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಿದ್ದೆ. ರಿಲೇಷನ್ಸ್ಗೆ ಯಾರಿಗೂ ಹೇಳಿಲ್ಲ, ಬರೀ ನಾವು ನಾವೇ ಇರೋದ್ರಿಂದ ಸ್ವಲ್ಪ ಕಡಿಮೆನೇ ತಂದು ಮಾಡ್ತಾಯಿದ್ರು. ಆ್ಯಂಡ್ ಇದು ಹಾಲು, ಹಾಲೊಂದು ಚಿಕ್ಕದು TV ಇಟ್ಕೊಂಡಿದ್ದೀವಿ, ಮತ್ತು ಒಂದು ದಿವಾನ್ ಕಾಟು, ಹಾಗೆ ಒಂದು ಸೋಫಾ ಸೆಟ್ ಹಾಕ್ಕೊಂಡಿದ್ದೀವಿ. ಇನ್ನು ಆ ಕಡೆ ಒಂದು ಮಂಚ ಇಟ್ಕೊಂಡಿದ್ದೀವಿ. ಚೆರಿಗೆ ತೊಟ್ಲು ತಂದಿರಲಿಲ್ಲ, ಹಂಗಾಗಿ ಸೀರೆ ಕಟ್ಟಿದ್ರು ಅಜ್ಜಿ. ಹಾಗೆ ಮುಂದೆ ಹೋದರೆ ಮತ್ತೆ ರೈಟಲ್ಲಿ ಇನ್ನೊಂದು ರೂಮ್ ಇದೆ. ಅದರಲ್ಲಿ ಸದ್ಯಕ್ಕೆ ಇವಾಗ ನವೀನ ಮತ್ತು ಪ್ರೀತು ಬಂದರೆ ಮಲ್ಕೋತಾರೆ ಅಷ್ಟೇ. ಅದಾದಮೇಲೆ ಇಲ್ಲಿ ಮುಂದೆ ಬಂದರೆ ದೇವ್ರ ಮನೆ. ಇದು ತುಂಬ ಹಳೇದು TV ಮತ್ತು ಏನು TV stand. ಅದು ಇವಾಗ ಸದ್ಯಕ್ಕೆ ಯೂಸ್ ಮಾಡ್ತಿಲ್ಲ, ಹಾಗೆ ಇಟ್ಟಿದ್ದೀವಿ, ಬಟ್ ಚೆನ್ನಾಗಿದೆ ಅದಿನ್ನೂ. ಇಲ್ಲೊಂದು ಪುಟ್ಟ ದೇವ್ರ ಮನೆ ಇದೆ. ಅಲ್ಲಿಂದ ಮುಂದೆ ಬಂದರೆ ಲೆಫ್ಟಲ್ಲಿ ಇನ್ನೊಂದು ರೂಮ್ ಇದೆ. ಇದು ನಾನಿದ್ದಾಗ ಯೂಸ್ ಮಾಡ್ತಿದ್ದೆ, ಬಟ್ ಇವಾಗ ಅಲ್ಲಿ ಯಾರೂ ಮಲ್ಕೊಳ್ಳಲ್ಲಲ್ವ, ಹಂಗಾಗಿ ಹಾಸಿಗೆ ಎಲ್ಲ ಎತ್ತಿಟ್ಬಿಟ್ಟಿದ್ದಾರೆ ಸದ್ಯಕ್ಕೆ. ನಮ್ಮ ಮನೇಲಿ 3 ರೂಮ್ ಇರೋದು, ಅಂದರೆ ಯಾರು ಯಾವುದನ್ನು ಯೂಸ್ ಮಾಡಲ್ಲ. ಹಿಂದೆ ಹೋದರೆ ಇಲ್ಲಿ ಹಸು ಕಟ್ಟೋಕ್ಕೆ ಅಂತ ಕೊಟ್ಟಿಗೆ ಮಾಡ್ಕೊಂಡಿದ್ವಿ. ಇವಾಗ ಹಸು ಇಲ್ಲ, ಒಂದು ಆಡು ಮಾತ್ರ ಇರೋದು, ಹಾಗಾಗಿ ಅದನ್ನು ಇಟ್ಕೊಂಡಿದ್ದಾರೆ. ವಾಶ್ರೂಮು ಮತ್ತು ಸ್ನಾನದ ಮನೆ ಎರಡು ಅಲ್ಲೇ ಇರೋದು. ಚೆರಿ ತೋರಿಸ್ತೀನಿ ಬನ್ನಿ ಹೇಗೆ ಮಲ್ಕೊಂಡವನೆ ಅಂತ. ಎದ್ದಾಳ್ತಾ ಇದ್ದಾನೆ ಅವಾಗವಾಗ. ಅಜ್ಜಿ ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ ಅಂತ ಹಾಗೆ ತೂಗ್ತಾಯಿದ್ರು. ಇನ್ನು ಮಲ್ಕೊಂಡಿದ್ದ ನಿಧಾನಕ್ಕೆ
ತಗೊಂಡು ಕುಯ್ತಾವನೆ ಚೀಲನ.
ಕಣಗ್ಲು ಕಿತ್ಕೊಳ್ಳೋಣ ಅಮ್ಮ, ಈಗ ಬೇಕಲ್ಲ ಮಡ್ಸೋಕೆ. ಪರಗನ ಹೋಗು ಏನ.
ಮಾಡ ಫೂಲ ಇಲ್ಲಿ ಕೂಡ ಫೂಲ ಕೂಡ.
ಚೆರಿ ಚೆರಿ ಆರದು ನನ್ನ ಮಗಿಲ.
ಏ ತೆಗಿ.
ಹ್ಞೂ, ನಿಧಾನಕ್ಕೆ ನಿಧಾನ ಕಟ್ಟಾಡಿ.
ಎಸ್, ಇವಾಗ ರೆಡಿಯಾಗಿದ್ದೀನಿ. ಇನ್ನೇನು ಹೋಗಬೇಕು, ಪೂಜೆಗೆ ಆರತಿ ತೊಗೊಂಡು ಹೋಗಬೇಕು. ಚೇರಿಗೆ ಹಾಲು ಕುಡಿಸ್ಕೊಂಡು ಕರ್ಕೊಂಡೋದ್ರೆ ಅವನು ಕೂಡ ಅಲ್ಲಿ ಆರಾಮಾಗಿರ್ತಾನೆ ಅಂತ ಇಲ್ಲಿ ಹಾಲು ಕುಡಿಸ್ತಾ ಇದ್ದೀನಿ. ಪೂಜೆ 8 ಗಂಟೆಗೆ, ಇವಾಗ ಆಲ್ರೆಡಿ 7:30 ಆಗಿದೆ. ಇನ್ನೇನು ಹೋಗಿ ಪೂಜೆ ಮುಗಿಸ್ಕೊಂಡು ಬಂದು ಅಡುಗೆ ಎಲ್ಲ ಆಲ್ರೆಡಿ ಅಮ್ಮ ಮಾಡಿಟ್ಟಿದ್ದಾರೆ. ಹೋಗಿ ಊಟ ಮಾಡಿಕೊಂಡು ಹೊರಡೋದಷ್ಟೇ. ಆರತಿ ಕೂಡ ಅಜ್ಜಿ ರೆಡಿ ಮಾಡಿಟ್ಟಿದ್ದಾರೆ, ತೊಗೊಂಡು ಹೋಗ್ಬೇಕು ಇವಾಗ. ಹಾಗೆ ಊರಿಂದ ಅತ್ತೆ ಮಾವ ಕೂಡ ಬಂದಿದ್ದರು. ಗಾನವ್ ಅವ್ರ ಜೊತೆ ಆಟ ಆಡಿಕೊಂಡು ಆಲ್ರೆಡಿ ದೇವಸ್ಥಾನದ ಹತ್ರ ಹೋಗಿದ್ದಾನೆ. ಇವಾಗ ನಾನು ಹೋಗಬೇಕು. ಚೇರಿನ ಅಮ್ಮ ಎತ್ಕೋತಾರೆ, ನಾನು ಇನ್ನು ಪೂಜೆಗೆ ಇದನ್ನು ಆರತಿನ ಇಟ್ಕೋತೀನಿ. ಇವಾಗ ಇಬ್ಬರು ಹೊರಡ್ತೀವಿ. ಹೋಗಿ ಪೂಜೆ ಮುಗಿಸ್ಕೊಂಡು ಬಂದು ಊಟ ಮಾಡಿಕೊಂಡು ಚನ್ನರಾಯಪಟ್ಟಣಕ್ಕೆ ರಿಟರ್ನ್ ಹೊರಡೋದೆ. ಎಸ್, ಇವಾಗ ದೇವಸ್ಥಾನದ ಹತ್ರ ಬಂದ್ವಿ. ನಾನು ನನ್ನ ತಂಗಿ ಎಲ್ಲ ಒಟ್ಟಿಗೆ ಕೂತಿದ್ವಿ. ಇನ್ನೇನು ಪೂಜೆ ಸ್ಟಾರ್ಟ್ ಆಯಿತು ಇವಾಗ. ದೇವಸ್ಥಾನ ಅಂದರೆ ಇದೊಂದು ಕಲ್ಲಿದೆ, ಇದನ್ನೇ ಮಾರಿಕಲ್ಲು ಅಂತ ನಾವು ಪೂಜೆ ಮಾಡೋದು. ಇದೇ ದೇವರು. ಪೂಜೆ ಎಲ್ಲ ಮುಗಿಸ್ಕೊಂಡು ದೇವರಿಗೆ ಬೆಳಗಿ ಲಾಸ್ಟಿಗೆ ಮನೆಗೆ ಹೊರಡ್ಬೇಕಾದ್ರೆ ನಾವು ತಗೊಂಡೋಗಿರ್ತೀವಲ್ಲ ಹೂವು, ಅದನ್ನೆಲ್ಲ ಕಿತ್ತು ಅಲ್ಲೇ ದೇವಸ್ಥಾನದ ಹತ್ರನೇ ಹಾಕಿ ಮನೆಗೆ ಹೋಗಬೇಕು. ಒಂದು ಹೂವನ್ನು ಮತ್ತೆ ರಿಟರ್ನ್ ಮನೆಗೆ ತಗೊಂಡೋಗೋ ಹಾಗಿಲ್ಲ. ಇದೆಲ್ಲ ಮುಗಿಸ್ಕೊಂಡು ನಾನು ಅಪರೂಪಕ್ಕೆ ಊರಿಗೆ ಹೋಗಿರ್ತೀನಲ್ವ, ಸೊ ಹಾಗಾಗಿ ಎಲ್ಲರೂ ಮಾತಾಡಿಸ್ತಿರ್ತಾರೆ. ಸ್ವಲ್ಪ ಹೊತ್ತು ಹಾಗೆ ನಿಂತ್ಕೊಂಡು ಮಾತಾಡಿಕೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಮನೆ ಇನ್ನೇನಲ್ಲ, ನಮ್ಮ ಮನೆ ಮುಂದೆನೇ ದೇವಸ್ಥಾನ ಕೂಡ ಇರೋದು.
ಇದು ಚಿಕನ್ ಫ್ರೈ. ಸರಿನಾ? ಇದು ಕಾಳು ಗೊಜ್ಜು. ಪಲ್ಯ. ಇದು ಮುದ್ದೆ.
ಮುದ್ದೆ, ಇದು ರೈಸ್.
ರೈಸ್.
ಎಸ್, ಫೈನಲಿ ಮನೆಗೆ ಹೊರಟ್ವಿ ನಾವು. ಸೊ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಟೇಕ್ ಕೇರ್, ಬೈ ಬಾಯ್.